ಸರ್, ಮಾಗಡಿ ತಾಲೂಕು ಮಾರ್ಬಳ್ಳಿ ಹೋಬಳಿ ಬೆಳಗೋಡಿ ಗ್ರಾಮದಲ್ಲಿ ವೆಟರ್ನರಿ ಹಾಸ್ಪಿಟ್ಲು ಐದು ಲಕ್ಷ ಮಂಜೂರಾತಿಯಾಗಿದ್ದು ಅಲ್ಲಿ ಕಾಮಗಾರಿಗಳು ಸಂಪೂರ್ಣ ಆಗಿಲ್ಲ. ಆದರೆ ಸಂಪೂರ್ಣ ನಿರ್ಮಾಣ ಅಂತ ಎಸ್ಟಿಮೇಟಲ್ಲಿದೆ.
ಲೋಕಲ್ವಾ ಒಳಗಡೆ
ಕಾಮಗಾರಿದು ಸಂಪೂರ್ಣ ನಿರ್ಮಾಣ ಅಂತ ಎಸ್ಟಿಮೇಟಲ್ಲಿದೆ, ಬಿಲ್ಲು ಆಗಿದೆ. ಬಿಲ್ಲಾಗಿದ್ರೂ ಕೂಡ ಆ ಕೆಲಸನ ಸಂಪೂರ್ಣ ಮಾಡಿಲ್ಲ ಬೆಳಗೋಡಿದು. ಅದೇ ಸೀಕುಪ್ಪೆ ಗ್ರಾಮ ಪಂಚಾಯತಿ ವೆಟರ್ನರಿ ಇದೆ, ಸೀಕುಪ್ಪೆ ಗ್ರಾಮ ಪಂಚಾಯತಿಯ ಅಂಗನವಾಡಿ ಕೇಂದ್ರಕ್ಕೆ ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಬಿಲ್ಲಾಗಿದೆ. ಸುವರ್ಣ ಗ್ರಾಮದ್ದು ಮಕ್ಕಳ ಆಟಿಕೆ ಸಾಮಾನು ಅಂತ ಹೇಳಿ ಬಿಲ್ ಮಾಡಿಕೊಂಡವ್ರೆ. ಆ ಬಿಲ್ಲನ್ನು ನಾನು ಕಂಪ್ಲೇಂಟ್ ಮಾಡಿದ್ರು ಇ ಒ ಸಾಹೇಬ್ರನ್ನ ಗ್ರಾಮಕ್ಕೆ ಕರ್ಕೊಂಡೋಗಿ ಪರಿಶೀಲನೆ ಮಾಡಿಸ್ದೆ. ಆರು ತಿಂಗಳಾಯಿತು, ಇ ಒ ಸಾಹೇಬ್ರುವೆ ಅದ್ರ ಮೇಲೆ ಗಮನ ಹರಿಸಿಲ್ಲ. ಆಮೇಲೆ ಸೀಗೆಕುಪ್ಪೆ ಪಂಚಾಯತಿ ಒಳಗೆ ದತ್ತಾಗಿ ನಾಲ್ಕು ವರ್ಷ ಆಗಿದೆ. ನಾಲ್ಕು ವರ್ಷ ಆಗಿರೋರಿಗೆ ನಲವತ್ತ್ಮೂರು ಸಾವಿರನ ಉದ್ಯೋಗ ಖಾತ್ರಿ ಒಳಗೆ ಅಮೌಂಟ್ ಪೇ ಮಾಡವ್ರೆ.
ಯಾವ ಕಾಮಗಾರಿ?
ಇದು ದನ ದನಿನ ಕೊಟ್ಟಿಗೆ ಹೆಸರು ಕಾಳಮ್ಮ ಅನ್ನೋರ್ಗೆ ಹಾಕವ್ರೆ.
ಹೆಸರು?
ಅವರು ದನಿನ ಕೊಟ್ಟಿಗೆನೇ ಮಾಡಿಲ್ಲ, ಅವರು ಎಂಡರು. ಅವ್ರು ಸತ್ತು ದತ್ತಾಗಿ ನಾಲ್ಕು ವರ್ಷ ಆಗಿದ್ರು ಅವ್ರಿಗೆ ಹಾಕವ್ರೆ. ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ರು ಜೆಡ್ ಪಿ ಕಳಿಸಿದ್ದೀವಿ ಅಂತಾರೆ. ಅಲ್ಲಿಂದ ನಮಗಿನ್ನೂ ಯಾವುದೇ ಕಾರಣಕ್ಕೂ ಯಾವುದೇ ಇದರಲ್ಲಿ ಇದು ಇದುವರೆಗೂ ನಮಗೆ ಮಾಹಿತಿ ಕೊಟ್ಟಿಲ್ಲ, ಅದರ ವಿವರಣೆಯನ್ನು ನೀಡಿಲ್ಲ. ಇಲ್ಲಿ ತ ಎ ಡಬಲ್ ಅವ್ರನ್ನ ಕೇಳಿದ್ರೆ ನಾವು ಸಂಪೂರ್ಣ ಮಾಡಿದ್ದೀವಿ ಅಂತಾರೆ. ಸ್ಪಾಟ್ಗೆ ಹೋಗಿ ಇನ್ಸ್ಪೆಕ್ಷನ್ ಮಾಡಲಿ. ಇವತ್ತು ಕಾಮಗಾರಿನೇ ಆಗಿಲ್ಲ. ನಾನು ಐದಾರು ಸರಿ ಹೇಳಿದ್ದೀನಿ, ಬೆಳಗೋಡಿ ಕಾಮಗಾರಿ ಚೆನ್ನಾಗಿ ಮಾಡಿಸಿ, ನಾನು ಅವಾಗವಾಗ ನೋಡ್ತಾ ಇರ್ತೀನಿ ಅಂದರೆ ಹ್ಞೂ ಅಂತ ಹೇಳಿದ್ರು. ಕೆಲಸ ಆಗದೆ ಬಿಲ್ ಹೆಂಗೆ ಮಾಡ್ತಾರೆ? ಆಮೇಲೆ ನಮ್ಮ ತಾಲೂಕ್ ಪಂಚಾಯತಿಲಿ ಗ್ರಾಮ ಪಂಚಾಯತಿಯ ಸಿ ಗ್ರಾಮದಲ್ಲಿ ಒಬ್ಬ ಬಿಲ್ ಕಲೆಕ್ಟ್ರು ಅರುಣ್ ಕುಮಾರ್ ಅಂದ್ಬಿಟ್ಟು ಐದಾರು ಸರಿ ಅವ್ಯವಹಾರ ಮಾಡಿದ್ದಾನೆ. ಅದನ್ನು ಲಿಖಿತವಾಗಿ ಕಂಪ್ಲೇಂಟ್ ಮಾಡಿದ್ದೀನಿ. ಯಾರ್ದೋ ಮನೆ ಖಾತೆನ ವಜಾ ಮಾಡಲಾಗಿದೆ ಅಂದ್ಬಿಟ್ಟು ರೆಗ್ಯುಲೇಷನ್ ಬುಕ್ಕಲ್ಲಿ ಬರೆದವನು. ಆ ರೆಗ್ಯುಲೇಷನ್ ಬುಕ್ಕಲ್ಲಿ ಬರೆದಿದ್ದನ್ನು ನಾವು ಕಂಪ್ಲೇಂಟ್ ಮಾಡಿದ್ದೀವಿ, ಜೆಡ್ ಪಿಗೂ ಮಾಡಿದ್ದೀವಿ, ತನಿಖಾಧಿಕಾರಿಗೆ ಹಾಕವ್ರೆ. ಒಂದೂವರೆ ವರ್ಷ ಆದರೂ ಆ ಪಾರ್ಟಿ ಮೇಲೆ ತನಿಖೆ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ? ಯಾಕೆ ವಿಳಂಬ ನಮ್ಮ ತಾಲೂಕ ಆಫೀಸಲ್ಲಿ, ತಾಲೂಕ್ ಪಂಚಾಯತಿ ಒಳಗೆ ಇ ಒ ಸಾಹೇಬರು ಯಾಕೆ ನಿರ್ಲಕ್ಷ್ಯ ವಹಿಸ್ತಾರೆ? ಅವ್ರ ಮೇಲೆ ಕ್ರಮ ತಗೊಳ್ಳೋದು. ಮಾತು ಹೇಳಿದ್ರೆ ಅವ್ರ ಹತ್ರ ಬಂದು ನಮ್ಗೆ ಕೇಳಿದ್ರೆ, ಮಾತು ಎತ್ತಿದ್ರೆ ಅಲ್ಲಿ ಬಾಡಿ ಅಂತಾರೆ. ಬಾಡಿನೇ ಎಲ್ಲ ಸೇರ್ಕೊಂಡು ಮಾಡ್ತಾ ಇರ್ಬೇಕಾದ್ರೆ, ಬಾಡಿನೇ ಇದು ಮಾಡ್ತಾ ಇರ್ಬೇಕಾದ್ರೆ ನೀವು ಅಲ್ಲಿ ಪಿ ಡಿ ಒ ಅಂತ ಹಾಕಿದ್ರಿ, ಅವ್ರೇನು ಮಾಡ್ತಾವ್ರೆ? ಆಮೇಲೆ ಕರ ಉಸುಲಿ ದುಡ್ಡೇ ಕಟ್ಟಲ್ಲ, ಅವನು ನೋಟಿಸ್ ಕೊಡ್ತೀರಿ, ನೋಟಿಸ್ ಕಟ್ಟಿದ್ರೆ ಅವ್ನು ಕೇರೇ ಮಾಡಲ್ಲ. ಅಂತ್ಯವನ ಮೇಲೆ ಇನ್ನೂ ಕ್ರಮ ತಗೋತಾ ಇಲ್ಲ. ನನ್ನ ಹತ್ರ ಒಂದು ಏಳೆಂಟು ಕಂಪ್ಲೇಂಟ್ ಇದೆ ಅಯ್ಯಪ್ಪಂದು. ಯಾಕೆ ನಿರ್ಲಕ್ಷ್ಯ ಇ ಒ ಸಾಹೇಬ್ರು ಮಾಡ್ತಾವ್ರೆ ಅಂತ ನನಗೆ ಗೊತ್ತಿಲ್ಲ. ಇ ಒ ಸಾಹೇಬ್ರನ್ನೇ ಕರ್ಕೊಂಡೋಗಿ ಪರಿಶೀಲನೆ ಮಾಡಿ ಆರು ತಿಂಗಳಾದ್ರೂ ಇನ್ನೂವೇ ಆಟಿಕೆ ಸಾಮಾನದ ಎರಡು ಲಕ್ಷದ ಎಂ ಎಂಬತ್ತೊಂದು ಸಾವಿರನ ನಾವು ಬಿಲ್ ಮಾಡಿ ನೀವು ಯಾಕೆ ಕೆಲಸ ಮಾಡಿಸಿಲ್ಲ?
ಎಲ್ಲಿ?
ಬೆಳಗೋಡಿ ಬೆಳಗೋಡಿ ಈ ಅಂಗನವಾಡಿ ಕೇಂದ್ರ ಅದು ಜಟ್ಪಿದು ವೆಟರ್ನರಿ ಹಾಸ್ಪಿಟ್ಲು. ಅವ್ರಿಗೆ ಕೇಳಿದ್ರೆ ಸಂಪೂರ್ಣ ಕೆಲಸ ಮಾಡ್ಸೋಕ್ಕಾಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡ್ಸೋಕ್ಕಾಗಲ್ಲ. ಇಂಥ ಅಧಿಕಾರಿಗಳು ನಮ್ಮ ತಾಲೂಕಲ್ಲಿ ಬೇಕಾ?
ಎಷ್ಟು ಅಮೌಂಟ್ದು ಇದು?
ಐದು ಲಕ್ಷ ಅಮೌಂಟು ಇದು ಯಾವುದು ವೆಟರ್ನರಿ ಐದು ಲಕ್ಷ ಅಮೌಂಟು.
ವೆಟರ್ನರಿ.
ಇಂಥ ಅಧಿಕಾರಿಗಳು ನಮಗೆ ತಾಲೂಕಲ್ಲಿ ಬೇಕಾ?
ಸರ್ಕಾರಿ ಹುದ್ದೆ ಮಾಡ್ತಾರೆ, ಸರ್ಕಾರಿ ಕೆಲಸ ಮಾಡ್ತಾರೆ, ಸರ್ಕಾರಿ ಹಣ ತಗೋತಾರೆ, ಸರ್ಕಾರದ ಕೆಲಸಕ್ಕೆ ಲೋಪದೋಪ ಯಾಕೆ ಮಾಡ್ತಾರೆ?
ಶಾಸಕರ ಗಮನಕ್ಕೆ ತಂದಿದ್ದೀರಾ?
ಶಾಸಕರ ಗಮನಕ್ಕೆ ಬಂದಿಲ್ಲ. ಶಾಸಕರ
ಸರ್, ಈಗ ಟೋಟಲಿ ಎಷ್ಟು ಕಾಮಗಾರಿಗಳು ಈ ಥರ ಅವ್ಯವಹಾರ ಆಗಿರ್ಬೋದು?
ಕಾಮಗಾರಿಗಳಲ್ಲಿ ಈ ಥರ ಆಗಿದೆ ಸರ್.
ಸರ್, ಕಾಮಗಾರಿ ಒಳಗೆ ಯಾಕಂದರೆ ಒಂದು ಅಂಗನವಾಡಿ, ಒಂದು ದನಿನ ಕೊಟ್ಟಿಗೆ, ಆಮೇಲೆ ಕೆಲವರು ದನಿನ ಕೊಟ್ಟಿಗೆಗೆ ಫೋಟೋ ಇಲ್ಲ ಅಂತ ಹೇಳ್ತಾರೆ.
ದನಿನ್ ಕೊಟ್ಟು.
ಒಂದು ಮೂವತ್ತು ಮೂವತ್ತೈದು ದನಿನ ಕೊಟ್ಟಿಗೆ ಬಿಲ್ ಆಗಿಲ್ಲ, ಫೋಟೋ ಇಲ್ಲ ಅಂತ ಹೇಳ್ತಾರೆ. ಕಾಮಗಾರಿ ಆಗದೆ ಇರೋಂಥವು ನಾನು ರೆಕಾರ್ಡ್ ಮೂಲಕ ಕೊಟ್ಟಿದ್ದೀನಿ ಯುವ ಸಾಹೇಬ್ರಿಗೆ. ಕಾಮಗಾರಿ ಆಗದೆ ಇರೋಂಥವ್ಗೆ ಪಾರ್ಟಿ ಸತ್ತೋಗಿರೋರಿಗೆ ನೀವು ದುಡ್ಡು ಹಾಕ್ತೀರಿ ಅಂದರೆ ಕೆಲಸ ಮಾಡಿರೋರಿಗೆ ನಿಜಾನ್ ಫಲವಾದ ಫಲಾನುಭವಿಗೆ ಯಾಕೆ ಹಾಕಲ್ಲ ನೀವು ಹೇಳಿ ಸರ್?
ಹ್ಞೂ
ಇದು ನಿರ್ಲಕ್ಷ್ಯನ ಇಲ್ವಾ?
ಮೇಲಧಿಕಾರಿಗಳಿಗೆ ಗಮನಕ್ಕೆ ತಂದ್ರ ಜೆಡ್ ಪಿಗೆ?
ಜೆಡ್ ಪಿಗೆ ಈ ಕೆಲಸದ ಯಾವುದು ಅಂಗನವಾಡಿದು ಎಟೆನರಿದ್ದ ಜೆಡ್ ಪಿ ಗಮನಕ್ಕೆ ತಂದಿಲ್ಲ. ಇಲ್ಲಿ ನಮ್ಮ ತಾಲೂಕು ಎ ಡಬ್ಲ್ಯೂಗೆ ಗಮನಕ್ಕೆ ತಂದಿದ್ದೀನಿ.
ಹ್ಞೂ
ಅಲ್ಲಿಗೆ ಅರುಣ್ ಕುಮಾರದ ನಾನು ಜೆಡ್ ಪಿಗೆ ಕೊಟ್ಟು ಸಿ ಒ ಹತ್ರನೂ ಕೂಡ ಡಿಸ್ಕಷನ್ ಮಾಡಿದ್ದೀನಿ. ಅಲ್ಲಿಂದ ತನಿಖೆಗೆ ಹಾಕವ್ರೆ. ತನಿಖೆ ಹಾಕಿದ್ರೂ ಒಂದೂವರೆ ವರ್ಷ ಆದ್ರೂ ಇನ್ನೂ ತನಿಖೆ ಮಾಡಿಲ್ಲ, ಅದ್ರ ಮಾಹಿತಿ ಕೊಡ್ತಾ ಇಲ್ಲ ನಮಗೆ.
ಹ್ಞೂ ಕ್ರಮ ಮುಂದೆ ಮುಂದಿನ ಕ್ರಮ ಏನೀಗ?
ಮುಂದಿನ ಕ್ರಮ ಇದಕ್ಕೆ ಸರಿಪಡಿಸ್ಲಿಲ್ಲ ಅಂದರೆ, ಅಧಿಕಾರಿಗಳು ಸರಿ ಆಗಲಿಲ್ಲ ಅಂದರೆ, ಇದನ್ನು ಹೋಗಿ ಪಂಚಾಯತಿಲಿ ಹೋಗಿ ಸರಿಪಡಿಸ್ಲಿಲ್ಲ ಅಂದರೆ ಜೆಡ್ ಪಿ ಒಳಗೆ ಉಗ್ರ ಹೋರಾಟ ಮಾಡಿಸ್ತೀವಿ.
ಹ್ಞೂ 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 ಶಾಸಕರ ಗಮನಕ್ಕೆ ಒಂದು ಸಲ ತನ್ನಿ
ಶಾಸಕ ಗಮನಕ್ಕೆ ನಾನು ತಂದಿಲ್ಲ ಸರ್.
ತನ್ನಿ ಒಂದ್ಸಲ, ಯಾಕಂದರೆ ತಾಲ್ಲೂಕು ದಣಿ ಇರೋದ್ರಿಂದ ಒಂದು ಮಾತು ತರೋದು ಸೂಕ್ತ.
ಅಲ್ಲ, ತರೋದು ಸುತ್ತ ಒಳ್ಳೇದೇನೆ.
ಈಗ ನೀವೊಬ್ಬರು ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ರಿ,
ನಾನು ಅಲ್ಲಿ
ಮಾಜಿ ಅದು.
ಹಾಂ
ಮಾಜಿ.
ಈ ಬಗ್ಗೆ ಏನು ಕಾನೂನು ಹೋರಾಟ ಏನು ಮಾಡ್ತಾರೆ ಏನು?
ಕಾನೂನು ಹೋರಾಟ ಮಾಡ್ತೀನಿ, ಜೆಡ್ ಪಿಲ್ ಮಾಡ್ತೀನಿ. ಮಾಗಡಿ ತಾಲೂಕಲ್ಲ, ಜೆಡ್ ಪಿಲ್ಲೇ ಒಂದು ಈ ಫಲಾನುಭವಿಗಳನ್ನೆಲ್ಲ ಕರ್ಕೊಂಡೋಗಿ ಈ ಎಷ್ಟು ಜನಗೆ ದನಿನ ಕೊಟ್ಟಿಗೆ ದುಡ್ಡು ಬರದೆ ಫೋಟೋ ಎರೆಕ್ಟ್ ಅಂತಾರೆ, ಅಲ್ಲಿ ಫಲಾನುಭವಿಗಳಿಗೆ ಕೆಲಸ ಮಾಡಿಬಿಡಿ ಅಂತಾರೆ. ಇವರು ಸರಿಯಾದ ರೀತಿಯಲ್ಲಿ ಫೋಟೋಗಳು ತೆಗಿಯಲ್ಲ. ಅದೇ ಪಂಚಾಯತಿ ಲೆವೆಲಲ್ಲಿ ಆ ಫೋಟೋ ತೆಗೆದು ಅಪ್ಲೋಡ್ ಮಾಡಿ ರಿಪೋರ್ಟ್ ಹಾಕಿದ್ರೆ ಕರೆಕ್ಟಾಗಿ ಅವ್ರ ಪೇಮೆಂಟ್ ಬರ್ತದೆ. ಆಮೇಲೆ ಇವ್ರು ಏನು ಮಾಡ್ತಾರೆ, ಹೋಗಿ ಮಾಡ್ಕೊಳ್ಳಿ ಏನ್ಬಿಡ್ತಾರೆ ಫಲಾನುಭವಿಗೆ.
ಹ್ಞೂ
ಹ್ಞೂ
ಆಮೇಲೆ ನೀವು ಮೊದಲೇ ಮಾಡಿಬಿಟ್ಟಿದ್ದೀರಿ ಅಂತ ತಪ್ಪು ಬೀಳ್ತಾರೆ. ಆ ತಪ್ಪು ಬಂದ ಕಡೆ ಬಟ್ ಇದು ದತ್ತಾಗಿರೋರ್ಗೆ ದುಡ್ಡು ಹಾಕಿರೋದು, ಈ ದತ್ತಾಗಿರೋರ್ಗೆ ಈ ದುಡ್ಡು ಹಾಕವ್ರೆ ಅಂದರೆ ಎಷ್ಟು ಜನಕ್ಕೆ ದುಡ್ಡು ಹಾಕಿ ಇವರು ಉದ್ಯೋಗ ಖಾತ್ರಿಯಲ್ಲಿ ಅವ್ಯವಹಾರ ಮಾಡ್ತಾ ಇಲ್ಲ ಅಂತ.
ಅಗ್ರಹಾರ. ಹ್ಞೂ ನರೇಗಾ ಒಟ್ಟಾರೆ ಅವ್ಯವಹಾರ ನಡೀತಾ ಇದೆ.
ಈಗ ನೀವು ಹೇಳ್ತಾ ಇರೋದು ಸೀಗುಪ್ಪೆ ಗ್ರಾಮ ಪಂಚಾಯತಿ ಒಂದು ಅಥವಾ ಈ ಥರ ಎಲ್ಲ ತಾಲೂಕಿನಾದ್ಯಂತ ಇದೇ ಥರ ಇದೆಯಾ?
ನನಗೆ ಗೊತ್ತಿದ್ದಂಗೆ ಮತ್ತಿಕೆರೆ ಸೀಕುಪ್ಪೆ ನಾನು ತಾಲೂಕದಂತೆ ತಿಳ್ಕೊಂಡಿಲ್ಲ. ತಿಳ್ಕೊಂಡ್ರೆ ಮುಂದಿನ ದಿನದಲ್ಲಿ ನಿಮ್ಮನ್ನು ಕರೆಸಿ ಅದನ್ನು ವ್ಯಕ್ತಪಡಿಸ್ತೀನಿ.
ಎರಡು ಪಂಚಾಯತಿಲಿ ನರೇಗಾದಲ್ಲಿ ಅವ್ಯವಹಾರ ನಡೀತಾ ಇದೆ.
ಎರಡು ಪಂಚಾಯತಿಲಿ ನನಗೆ ಗೊತ್ತಿದ್ದಂಗೆ ನರೇಗಾದಲ್ಲಿ ಅವ್ಯವಹಾರ ನಡೀತಾ ಇದೆ.
ಹ್ಞೂ
ಆಮೇಲೆ ಫಲಾನುಭವಿಗಳು ಕೆಲಸ ಮಾಡಿದ್ರಿಗೆ ಇವರು ಅಧಿಕಾರಿಗಳು ಸರಿಯಾಗಿ ಕಂಪ್ಯೂಟರ್ ಆಪರೇಟರ್ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಕೆಲಸನೇ ಸರಿಯಾಗಿ ಮಾಡ್ತಾ ಇಲ್ಲ ಅಲ್ಲಿ. ಅವರು ಸರಿಯಾಗಿ ರೀತಿಯಲ್ಲಿ ಇಂಜಿನಿಯರ್ಗಳು ಅಷ್ಟೇ ಸರಿಯಾದ ರೀತಿಯಲ್ಲಿ ಮಾಡಿದಾಗ ಅವರು ಫಲಾನುಭವಿಗೆ ದುಡ್ಡು ಬರ್ತದೆ.
ಸ್ಪಂದಿಸ್ತಾ ಇಲ್ಲ. ಹ್ಞೂ
ಅವರಲ್ಲಿ ಆಕ್ಷನ್ ಪ್ಲಾನ್ ಅಪ್ರೂವಲ್ ಆಗಿರ್ತದೆ.
ಹ್ಞೂ
ಅಪ್ರೂವಲ್ ಆದ ತಕ್ಷಣ ಇವ್ರು ಏನು ಮಾಡ್ತಾರೆ, ಕೆಲಸ ಮಾಡೋಕೆ ಏನು ಬಿಡ್ತಾರೆ, ಹೋಗಿ ಅದು ಜಿ ಪಿ ಎಸ್ ಮಾಡಲ್ಲ, ಫೋಟೋ ತೆಗಿಯಲ್ಲ, ಕೆಲಸ ಮಾಡೋಕೆ ಅಂತಾರೆ.
ಹ್ಞೂ
ಆಮೇಲೆ ನಮ್ಮ ಹೇಳ್ದೆ ಕೇಳಿದೆ ನೀವು ಕೆಲಸ ಮಾಡಿದ್ರೆ ಬರಲ್ಲ ಅಂತಾರೆ.
ಹ್ಞೂ
ಹ್ಞೂ.
ದುಡ್ಡು ಕೊಟ್ಟವ್ರಿಗೆ ಆಟೋಮೆಟಿಕ್ ಆಗಿ ಕೆಲಸಗಳಾಯ್ತಾಯ್ತು.
ಹ್ಞೂ
ಈ ಪಂಚಾಯತಿ ಅರುಣ್ ಕುಮಾರ್ ಬಗ್ಗೆಯಲ್ಲಿ ಶಾಸಕರ ಗಮನಕ್ಕೂ ತಂದಿದ್ದೀವಿ.
ಹ್ಞೂ
ಅವರು ಬ ಟಿಕ್ ಟಾಕ್ ವಾರ್ನ್ ಮಾಡೋರು ಇ ಒ ಸಾಹೇಬ್ರಿಗೆ. ಆದರೆ ಈ ಸಾಹೇಬರು ಅದು ಯಾಕೆ ವಿಳಂಬ ಮಾಡ್ತಾವ್ರೆ ಅಂತ ಗೊತ್ತಿಲ್ಲ.
ಹ್ಞೂ
ಈ ಈ ಕಾಮಗಾರಿಗಳ ಬಗ್ಗೆ ನಾನು ಅವ್ರಿಗೆ ಹೇಳಿಲ್ಲ ಸಾಹೇಬ್ರಿಗೆ.
ಹ್ಞೂ
ಇದನ್ನು ಅರುಣ್ ಕುಮಾರ್ ಬಗ್ಗೆ ಹೇಳಿದಾಗ ಇ ಒ ಸಾಹೇಬ್ರಿಗೂ ಈ ಥರ ಎಲ್ಲ ಬೋಗಸ್ ಮಾಡ್ತಾ ಇದ್ದಾಗ ನೀವೇನ್ರಿ ಮಾಡ್ತಾಯಿದ್ರಿ?
ಹ್ಞೂ
ಹ್ಞೂ.
ಒಬ್ಬ ರೆಗ್ಯುಲೇಷನ್ ಬುಕ್ಕ ತಿದ್ದಿತಾನೆ ಅಂದರೆ
ಏನ್ತ್ರ ಬಗ್ಗೆ?
ಯಾವ ವಿಚಾರದ್ದು ಸರ್?
ಯಾವ ವಿಚಾರದ ಬಗ್ಗೆ ಅಂದರೆ ಬೇರೆಯವ್ರ ಜಮೀನು, ಬೇರೆಯವ್ರ ಜಮೀನನ್ನ ಖಾತೆ ಮಾಡಿಬಿಟ್ಟಿರ್ತಾನೆ ಒಬ್ಬ ಬಿಲ್ ಕಲೆಕ್ಟ್ರು.
ಹ್ಞೂ ಹ್ಞೂ
ಅದನ್ನು ರೆಗ್ಯುಲೇಷನ್ ಬುಕ್ ತಗೊಂಡು ಪಂಚಾಯತಿಲಿ ಖಾತೆಯ ವಜಾ ಮಾಡಲಿಕ್ಕೆ ಮೆಂಬರ್ಗಳು ಅನುಮೋದನೆ ಕೊಟ್ಟವ್ರೆ ಅಂತ ಗೊತ್ತಿಲ್ದಂಗೆ ಬರೆದಿರ್ತಾನೆ.
ಏನು ರೈಟಿಂಗ್ ಏನು ಕೊಟ್ಟಿದ್ದೀರಾ ನೀವು ಅಧಿಕಾರಿಗಳಿಗೆ?
ಹ್ಞೂ
ಹಾಂ, ರೈಟಿಂಗಲ್ಲಿ ಕೊಟ್ಟಿದ್ದೀನಿ, ಗೊತ್ತಿಲ್ದಂಗೆ ಬರೆದಿರ್ತಾನೆ.
ಹ್ಞೂ.
ಆ ಗೊತ್ತಿಲ್ದಂಗೆ ಬರೆದಾಗ ಪಿ ಡಿ ಒ ಎನ್ಕ್ವೈರಿ ಮಾಡಿದಾಗ ನಾನೇ ಮಾಡಿದ್ದು ಅಂತ ತೆಪ್ಪೊಪ್ಕೊಂಡು ತೆಪ್ಪೊಪ್ಪಿಗೆ ಒಂದು ಪೇಪರ್ ಕೊಟ್ಟವನೆ. ಅದನ್ನು ಸೇರಿಸಿ ನಾನು ಕಂಪ್ಲೇಂಟ್ ಮಾಡಿದ್ದೀನಿ. ಒಂದೂವರೆ ವರ್ಷ ಆಗಿದೆ, ಇನ್ನೂ ಕ್ರಮ ತಗೊಂಡಿಲ್ಲ. ಸೀಗೆ ಕುಪ್ಪೆ ಪಂಚಾಯತಿ ಫುಲ್ಲು ದುರುಪಯೋಗ. ತನಿಖೆ ಮಾಡಲಿ, ಯಾರು ಬರಲಿ, ನಾನು ಎಲ್ಲ ಕಾಮಗಾರಿಗೂ ತನಿಖೆಗೆ ನಾನು ಸಿದ್ಧ ಇರ್ತೀನಿ. ಎ ಡಬಲ್ ಆರ್ ಬಂದು ಹಂಡ್ರೆಡ್ ಪರ್ಸೆಂಟ್ ನಾನು ಕೆಲಸ ಮಾಡ್ಸೋಕ್ಕಲ್ಲ ಅಂತಾರೆ. ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡ್ಸೋಕ್ಕಾಗಲಿಲ್ಲ ಅಂದಮೇಲೆ ಯಾಕೆ ಡ್ಯೂಟಿಲಿರಬೇಕು? ಎಲ್ಲರ ಒಂದು ಕೆಲಸ ಮಾಡ್ಬೋದಲ್ಲ ಸರ್. ಆ ಥರ ಇದ್ರೆ ರೈಟಿಂಗಲ್ಲಿ ಕೊಡಿ ಅಂತಲೇ ಕೇಳ್ತಾ ಇದ್ದೀನಿ, ಅದನ್ನು ಕೊಡ್ತಾ ಇಲ್ಲ. ಇದಕ್ಕೆ ನಾವೇನು ಹೇಳಬೇಕು ಹೇಳಿ ಸರ್?
ಯಾರು ಎ ಡಬಲ್ ಇ? ಯಾವ ಇಲಾಖೆಯವರು?
ಇದು ಶರಣ್ ಅಂದ್ಬಿಟ್ಟು ಇಲ್ಲಿ ಪಂಚಾಯತ್ ರಾಜ್ ಎ ಡಬಲ್ ಇ.
ಪಂಚಾಯತ್ ರಾಜ್. ಹ್ಞೂ, ಆಯ್ತು ಆಯ್ತು, ಸರಿ.